ಹಾಯ್ ಫ್ರೆಂಡ್ಸ್, ನೋಡಿ ಹಬ್ಬಕ್ಕೆ ಊರಿಗೆ ಹೊರಟಿದ್ದೀವಿ. ಬೆಳಗ್ಗೆನೆ ಒಂದು ಸಿಕ್ಸ್ ಓ ಕ್ಲಾಕ್ ಹಂಗೆ ಬಿಟ್ಟಿದ್ದೀವಿ. ಸೊ ನೋಡಿ ಎಷ್ಟು ಟೂ ವೀಲರ್ಸ್ ಇದೆ ಊರ ಕಡೆ ಹೋಗೋರು. ಅದರಲ್ಲಿ ಸ್ವಲ್ಪ ಜನ ಆಫೀಸವರು ಇದ್ದಾರೆ, ಬಟ್ ಊರ ಕಡೆ ಹೋಗೋರೇ ತುಂಬ ಜನ. ಸೊ ನೋಡಿ ಟೋಲಲ್ಲಿ ಇವತ್ತು ಟಿಕೆಟ್ ತೊಗೊಂಡು ಹೊರಟಿದ್ದೀವಿ. ಇಲ್ಲಿಂದ ಅಲ್ಲಿಗೆ ಹೋಗೋ ಅಷ್ಟೊತ್ತಿಗೆ ಒನ್ ಅವರ್ ಆಗುತ್ತೆ. ಇಲ್ಲಿಂದ ನೆಲಮಂಗ್ಲಕ್ಕೆ ಒನ್ ಅವರ್ ಆಗುತ್ತೆ. ಮತ್ತು ಆ ಕಡೆ ಒಂದು ತ್ರೀ ಫೋರ್ ಅವರ್ಸ್ ಹೋಗಬೇಕು ಊರಿಗಂದರೆ. ಇಷ್ಟು ದೂರ ಜರ್ನಿ ಅಂದರೆ ಬೇಜಾರಾಗುತ್ತೆ, ಬಟ್ ಏನು ಮಾಡೋದು, ಹಬ್ಬ ಹರಿದಿನ ಅಂದರೆ ಹೋಗಲೇಬೇಕಲ್ವ ಊರ ಕಡೆ. ಸೊ ಅದರಿಂದ ಹೋಗ್ತಾ ಇದ್ದೀವಿ. ನೋಡಿ ರೋಡ್ ಕೂಡ ಜಾಮ್ಗಳಾಗಿರ್ತವೆ ಅಲ್ಲೆಲ್ಲ. ಏನೋ ಬೇಗ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟ್ರೆ ರೋಡ್ ಕೂಡ ಎಲ್ಲ ಜಾಮ್ ಆಗಿರುತ್ತೆ. ನೋಡಿ ಎಷ್ಟು ಫೋರ್ ವೀಲರ್ಸ್ ಇದೆ, ಕಾರ್ಗಳು ಎಷ್ಟು ಜಾಮ್ ಆಗಿದೆ ಅಂತ. ಹೆಂಗೋ ಟೂ ವೀಲರ್ಸೇ ಬೆಟರು. ಸ್ವಲ್ಪ ಜಾಗ ಸಿಕ್ಕಿದ್ರು ಎಲ್ಲ ತೂರ್ಕೊಂಡು ಹೋಗ್ಬಿಡ್ಬೋದು ಟೂ ವೀಲರಲ್ಲಾದರೆ. ನೋಡಿ ಆಲ್ರೆಡಿ ಆಲ್ರೆಡಿ ಸೂರ್ಯನ ಬೆಳಕು ಕೂಡ ಎಷ್ಟು ಬಂದಿದೆ ಆಲ್ರೆಡಿ. ಇನ್ನೇನು ರೀಚ್ ಆದ್ವಿ ಮಾದಾವರಕ್ಕೆ. ಸೊ ಸದ್ಯಕ್ಕೆ ರೋಡ್ ಖಾಲಿ ಇದೆ ನೋಡಿ, ಹೆಂಗೋ ಆರಾಮಾಗಿ ಹೋಗ್ಬೋದು. ರೋಡ್ ಖಾಲಿ ಇದ್ದರೆ ಹೆಂಗೋ ಪರವಾಗಿಲ್ಲ, ಸ್ವಲ್ಪ ಆರಾಮಾಗಿ ಸ್ವಲ್ಪ ಸ್ಪೀಡಲ್ಲೇ ಹೋಗ್ಬೋದು. ಜಾಮ್ ಇದ್ಬಿಟ್ರೆ ಕಷ್ಟ, ಅಲ್ಲಲ್ಲೇ ನಿಲ್ಲಿಸ್ಕೊಂಡು ನಿಧಾನಕ್ಕೆ ಹೋಗೋಷ್ಟೊತ್ತಿಗೆ ಊರಿಗೆ ಒಂದು ಸಿಕ್ಸ್ ಅವರ್ಸ್ ಮೇಲಾಗುತ್ತೆ, ಅದೇ ಬೇಜಾರು. ಬಟ್ ಏನು ಮಾಡೋಕ್ಕಾಗಲ್ಲ, ಹೋಗಲೇಬೇಕಲ್ವಾ. ನೋಡಿ ಆಂಜನೇಯ ಸ್ವಾಮಿ ಟೆಂಪಲ್ ಎಲ್ಲ ಕೈ ಮುಕ್ಕೊಬಿಡಿ. ಹೆಂಗೋ ನೆಲಮಂಗ್ಲ ಟೋಲು ನಿಯರ್ ಬಂತಪ್ಪ, ನೆಲಮಂಗ್ಲ ಟೋಲ್ ಸಿಕ್ಕಿದ್ರೆ ಸಾಕು, ಹೆಂಗೋ ಹತ್ತಾಗ ಒಂದು ಫೋರ್ ಅವರ್ಸ್ ಓಡಿಸ್ಬಿಡ್ಬೋದು ಗಾಡಿನ ಆರಾಮಾಗಿ. ಸೊ ಇವಾಗ ಬಂತು ನೋಡಿ, ಬಂದು ಕ್ರಾಸ್ ಮಾಡ್ಕೊಂಡು ಬಂದ್ವಿ. ಪೆಟ್ರೋಲ್ ಖಾಲಿ ಆಯಿತು, ಇಲ್ಲೇ ತುಮಕೂರು ಹತ್ತತ್ರ ಟೋಲ್ ಹತ್ತತ್ರ ಹಾಕಿಸ್ಕೊಂಡ್ವಿ. ಹಿಂದೆಗಡೆ ಸ್ವಲ್ಪ ಟೌನ್ ಒಳಗಡೆ ಹೋಗಿ ಹಾಕಿಸ್ಕೊಂಡು ಮತ್ತೆ ಬಂದ್ವಿ, ಹಿರಿಯೂರಿಗೆ ಬಂದ್ವಿ. ಹಿರಿಯೂರಿಗೆ ಬಂದ್ಬಿಟ್ಟು ಗಾಡಿ ವಾಶ್ ಮಾಡಿಸ್ಕೊಂಡ್ವಿ. ಸೊ ದೇವಸ್ಥಾನಕ್ಕೆ ಹೋಗಬೇಕಿತ್ತು. ಎಲ್ಲಿ ಅಂದರೆ ನನ್ನ ಫೇವ್ರೆಟ್ ದೇವರು ನನ್ನಮ್ಮ ಮಾಯಸಂದ್ರ ಕರಿಯಮ್ಮ, ಅಲ್ಲಿಗೆ ಹೋಗಬೇಕಿತ್ತು. ಸೊ ಅದರಿಂದ ಗಾಡಿ ವಾಶ್ ಮಾಡಿಸ್ಕೊಂಡು ಬಂದ್ವಿ. ನೋಡಿ ಮಾಯಸಂದ್ರ ಕರಿಯಮ್ಮ ಹತ್ರ ಅಲ್ಲಿ ಫಂಡೂಸ್ ವಾಟರ್ ಪಾರ್ಕ್ ಇದೆ, ಚೆನ್ನಾಗಿದೆ ಅಂತೆ ಆಡೋದಕ್ಕೆ. ಬಟ್ ಎಂದು ನಾವು ಹೋಗಿಲ್ಲ, ಬಟ್ ಚೆನ್ನಾಗಿದೆ ಅಂತೆ. ಸೊ ಯಾರಾದರೂ ಹೋಗೋ ಇಂಟ್ರೆಸ್ಟ್ ಇದ್ದರೆ ಹೋಗಿ. ನೋಡಿ ಬಂದ್ವಿ ನನ್ನಮ್ಮ ಹತ್ರ. ಇದಂದರೆ ನಂಗೆ ತುಂಬಾ ಇಷ್ಟ, ತುಂಬ ಪವರ್ಫುಲ್ಲು, ತುಂಬ ಶಕ್ತಿ ದೇವತೆ. ಸೊ ಏನು ಬೇಡ್ಕೊಂಡ್ರೂ ಕೊಡುತ್ತೆ, ಕಷ್ಟದಲ್ಲಿ ಕೈ ಹಿಡಿಯುತ್ತೆ, ಯಾವುದಕ್ಕೂ ಕಡಿಮೆ ಮಾಡಿಲ್ಲ ಸದ್ಯಕ್ಕೆ ನಮಗಂತೂ. ಸೊ ನಾವು ಯಾವಾಗಲೇ ಊರಿಗೆ ಹೋದರೂ ಇಲ್ಲಿಗೆ ಬಂದು ಆ ಅಮ್ಮನ ದರ್ಶನ ಮಾಡಿಕೊಂಡು ಹೋಗೋದು. ಇಲ್ಲಿಗೆ ಬಂದು ಹೋದ್ರೇ ಏನೋ ಒಂಥರ ಸಮಾಧಾನ, ಒಂಥರ ತವ್ರ ಮನೆ ಥರ ನನಗೆ. ಅಮ್ಮನ ದರ್ಶನ ಮಾಡಿದ್ರೆ ಏನೋ ಮನಸ್ಸಿಗೆ ಒಂಥರ ಸಮಾಧಾನ ಅಂತಾರಲ್ಲ ಆ ಥರ. ಸೊ ತುಂಬ ಜನ ಬರ್ತಾರೆ, ತುಂಬ ಶಕ್ತಿ ದೇವತೆ, ಹೂ ಪ್ರಸಾದ ಎಲ್ಲ ಆಗುತ್ತೆ, ಚೆನ್ನಾಗಿ ಹೂ ಪ್ರಸಾದ ಕೊಡುತ್ತೆ. ಯಾರಾದರೂ ಕೇಳೋರಿದ್ದರೆ ಬರ್ಬೋದು. ಡೀಟೇಲ್ಸ್ ಬೇಕಂದರೆ ಮೆಸೇಜ್ ಮಾಡಿ, ಡೀಟೇಲ್ಸ್ ಕೊಡ್ತೀನಿ. ನೋಡಿ, ಪೂಜೆ ಆಯಿತು. ಪೂಜೆ ಮಾಡಿಸ್ಕೊಂಡು ರಿಟರ್ನ್ ಹೊರಟ್ವಿ ಇವಾಗ ಊರಿಗೆ. ಈ ಥರ ಇದೆ ಸದ್ಯಕ್ಕೆ ಗುಡಿ, ಗುಡಿ ಹತ್ರ ಎಲ್ಲ. ಸೊ ಮುಗಿಸ್ಕೊಂಡು ಇವಾಗ ಊರ ಕಡೆ ಹೊರಟ್ವಿ. ನೋಡಿ, ರೋಡಲ್ಲೆಲ್ಲ ಒಣಗಿ ಎಷ್ಟು ಬಿಸಿಲಿದೆ ಅಂತ. ಸೊ ರೋಡ್ ಸೈಡು ಈ ಥರ ಹುಣಸೆ ಮರ ಈ ಥರ ಎಲ್ಲ ಇದ್ದರೆ ಹೆಂಗೋ ತಂಪು, ರೋಡಲ್ಲಿ ಆರಾಮಾಗಿ ಹೋಗ್ಬೋದು. ಹಳ್ಳಿ ಹಳ್ಳಿಗಳ ಹತ್ತತ್ರ ಈ ಥರ ಎಲ್ಲ ಮರ ಇರ್ತವೆ, ಹೆಂಗೋ ತಂಪು ಹೋಗ್ಬೋದು. ಬಟ್ ನೋಡಿ, ಎನ್ ಎಚ್ ಫೋರಲ್ಲೇ ಹೋಗೋದೇ ತುಂಬ ಕಷ್ಟ. ಹೆವಿ ಹೀಟು, ಅದು ಬಿಸಿ ಹೊಡಿತಾ ಇರುತ್ತೆ ನಮಗೇನೆ, ಕಾಲಿಗಾಗಲಿ ಮುಖಕ್ಕಾಗಲಿ ಎಷ್ಟು ಹೊಡಿತಾ ಇರುತ್ತೆ, ಹೋಗೋಕ್ಕೆ ಆಗಲ್ಲ. ಬಟ್ ನಮ್ಮ ಚಳ್ಳಕೆರೆ ರೋಡ್ ನೋಡಿ ಎಷ್ಟು ಚೆನ್ನಾಗಿದೆ. ಟೋಲ್ ಆಗಿದೆ ಇವಾಗ ಸದ್ಯಕ್ಕೆ ಗನ್ನಾಯಕನಹಳ್ಳಿ ಹತ್ರ. ಸದ್ಯಕ್ಕೆ ಟೂ ವೀಲರ್ಸ್ಗೆಲ್ಲ ಏನಿಲ್ಲ ಅಲ್ಲ, ಸೊ ಆರಾಮಾಗಿ ಹೋಗ್ಬೋದು. ಫೋರ್ ಫೋರ್ ವೀಲರ್ಸು ಮತ್ತು ದೊಡ್ಡ ದೊಡ್ಡ ವೆಹಿಕಲ್ಸ್ಗೆ ಟೋಲ್ ಇದೆ. ಪಾಪ ಇರಲಿಲ್ಲ ಸ್ಟಾರ್ಟಿಂಗು, ಇವಾಗ ರೀಸೆಂಟಾಗಿ ಆಗಿದೆ. ಬಟ್ ನೋಡಿ, ನಮ್ಮ ಚಳ್ಳಕೆರೆ ರೂಟು ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ ರೋಡೆಲ್ಲ. ಅಗಲ ಇದೆ ಚೆನ್ನಾಗಿ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಹೋಗೋಕ್ಕೆ ಒಂಥರ ಚೆಂದ, ಪರವಾಗಿಲ್ಲ. ಇದು ನೋಡಿ ನಮ್ಮ ಬೆಳಗೆರೆ ಬಂತು. ಬೆಳಗೆರೆ ಕೆರೆ ಹೇಗಿದೆ ನಮ್ಮ ಬೆಳಗೆರೆ, ಚೆನ್ನಾಗಿದೆ ಅಲ್ಲ. ಏ ಪಕ್ಷಿ ನೋಡಿ, ಪಾರಿವಾಳ ಹೆಂಗೆ ಹಾರುತ್ತೆ. ನೋಡಿ ನಮ್ಮ ಬೆಳಗೆರೆ ಎಂಟ್ರೆನ್ಸ್ ಇದು. ಈ ಕಡೆ ಪಂಚಾಯತಿ ಆಫೀಸ್ ಇದೆ. ಇದು ನಮ್ಮ ಮನೆಗೆ ಹೋಗೋ ರೋಡು, ಇನ್ನು ಸ್ಟ್ರೈಟು ಹೋಗಬೇಕು. ನೋಡಿ ನಮ್ಮ ಬೆಳಗೆರೆ ಹೇಗಿದೆ ಅಂತ ಕಮೆಂಟ್ ಮಾಡಿ. ಯಾರಾದರೂ ಬೆಳಗೆರೆಯವರಿದ್ದರೆ ಕಮೆಂಟ್ ಮಾಡಿ. ಬಂದ್ವಿ ನೋಡಿ, ಈ ಕಡೆ ರೈಟ್ ಸೈಡ್ ಇರೋದು ರಂಗಪ್ಪನ ಗುಡಿ. ಬಾಯ್ ಫ್ರೆಂಡ್ಸ್, ಇನ್ನೇನು ನಮ್ಮ ಮನೆ ಬಂತು. ಹಬ್ಬದ ವಿಡಿಯೋ ಎಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. Thank you.